ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಭಾಗದ ಶಾಸಕರಾದಾಗೆ ನಾನು ಉದಾಹರಣೆ ಹೇಳಲಿಕ್ಕೆ ಬಯಸ್ತೇನೆ, ಬರೀ ಬದಾಮಿ ಅಷ್ಟೇ ಉದಾಹರಣೆ ಹೇಳಲಿಕ್ಕೆ ಬಯಸ್ತೇನೆ. ಕೆಲವರು ಎಲ್ಲ ಹಳ್ಳಿಗೆ ಎರಡು ನೂರ ಇಪ್ಪತ್ತು ಕೋಟಿ ಕೋಟಿ ಕೆಲಸವನ್ನು ಮಾಡಿ ಕೆಲಸ ಮಾಡಿದ್ರು. ಐದು ನೂರ ಇಪ್ಪತ್ತು ಕೋಟಿ ಖರ್ಚು ಮಾಡಿ ಕೆಲವರು ಏತ ನೀರಾವರಿಯನ್ನು ಮಾಡಿದ್ರು, ಬಡವರು ಇದಾಗಲಿ ಅಂತ ಹೇಳಿ. ಆದ್ರೆ ಒಂದು ಉದಾಹರಣೆ, ಕೆರೂರಲ್ಲಿ ಕೆರೂರಲ್ಲಿ ಮೂವತ್ತ್ ಮೂರು ಎಕರೆ ಭೂಮಿ ಇತ್ತು. ಮೂವತ್ತ್ ಮೂರು ಎಕರೆ ಭೂಮಿ ಇದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಯಾರು ಸಂಸ್ಥಾಕಾರಿಯನ್ನು ಮಾಡಿಕೊಳ್ಳಿಲ್ಲ. ಎಲ್ಲ ಸರ್ಕಾರಿ ಸಂಸ್ಥೆ ಆಗುವಂತವು ಕೆಡಿಬಿ ಲ್ಯಾಂಡ್ ಅನ್ನು ಇವತ್ತು ಎಲ್ಲ ಸರ್ಕಾರಿ ಡಿಗ್ರಿ ಕಾಲೇಜ್, ಗೌರ್ಮೆಂಟ್ ಕಾಲೇಜ್ ಎಲ್ಲ ಮಾಡುದು. ಆದ್ರೆ ಅಮಿತ್ ಶಾ ಅವರೇ, ನೀವು ಫ್ಯಾಕ್ಟರಿ ಓಪನ್ ಮಾಡಕ್ ಬಂದಿದ್ದೀರಿ ನಮ್ಮ ಜಿಲ್ಲೆಗೆ. ನಿಮ್ಮ ಹಿಂದಿನ ಮಂತ್ರಿಗಳು ಬಾಗಲಕೋಟೆಯಲ್ಲಿರ್ತಕ್ಕಂಥ ಕೆಡಿಬಿ ಭೂಮಿಯಲ್ಲಿ ಏನು ಮಾಡಿದ್ದಾರೆ ನೀವು ನೋಡ್ಬೇಕು. ಸನ್ಮಾನ್ಯ ನಿರಾಣಿ ಅವರು ಕೆಡಿಬಿ ಭೂಮಿಯನ್ನು ತಮ್ಮ ತಮ್ಮ ಸ್ವಂತ ಸಂಸ್ಥೆಗಳನ್ನು ಕಟ್ಟಾಕ್ತಿದ್ದಾರೆ. ಇವತ್ತು ಏನಾರ ಸರ್ಕಾರಿ ದುರುಪಯೋಗ ಆಗ್ತಿತ್ತಂದ್ರೆ ನಿಮ್ಮ ಬಿಜೆಪಿ ಮಂತ್ರಿಗಳು, ಮಾಜಿ ಮಂತ್ರಿಗಳು, ಎಂ ಎಲ್ ಎ ಅಲ್ಲ. ಇದು ನೀವು ಏನ್ ಮಾಡಿರೋದು ಹಿಂಗ್ ತಗೋಬೇಕು. ಸನ್ಮಾನ್ಯ.